ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತೇನು ವ್ಲಾಗ ಕುಕಿಂಗ್ ವ್ಲಾಗ್ ಇರೋದಿಲ್ಲ. ಹೀಗಾಗಿ ನೋಡ್ರಿ, ನಾವು ಇವತ್ತು ದೇವ್ರಿಗೆ ಹೋಗಿದ್ದೆವು, ಗಿರ್ಲಿಂಗ ದೇವಸ್ಥಾನಕ್ಕೆ ಹೋಗಿದ್ದೆವು. ಅದೇ ವ್ಲಾಗ ನಿಮ್ಮ ಜೋಡಿ ಶೇರ್ ಮಾಡಾಕ್ತೀನಿ. ಈಗಂತೂ ಶ್ರಾವಣ ಚಾಲೋತು. ಹಿಂಗಾಗಿ ನೋಡ್ರಿ, ಶ್ರಾವಣ ಸೋಮವಾರ ಮೊದಲನೇ ಸೋಮವಾರ ನಾವು ಹೊಂಟಿದ್ದೆವು ಗಿರ್ಲಿಂಗ ದೇವಸ್ಥಾನಕ್ಕೆ. ಇದು ಸಾಂಗ್ಲಿ ಸಮೀಪ ಐತಿ. ಸಾಂಗ್ಲಿ ಸಮೀಪ ಅಂದ್ರೆ ಸಾಂಗ್ಲಿ ಜಿಲ್ಲಾದಾಗ ಬರ್ತೈತಿ. ಅಲ್ಲಿದ ಒಂದು 27 ಕಿಲೋಮೀಟ್ರ್ ಅದು ಆಗ್ಬಹುದಿದ. ಆ ರೂಟ್ದಿಂದ ಬರೋರಿದ್ರೆ ಅಷ್ಟಾಗ್ತೈತಿ. ಈ ಕವಟೆ ಮಹಂಕಾಳ ರೂಟ್ದಿಂದ ಬರೋರಿದ್ರೆ 17 ಕಿಲೋಮೀಟ್ರ್ ಆಗ್ತೈತಿ. ನಿಮ್ಗೆ ಯಾವ ರೂಟ್ ಸಮೀಪ ಆಗ್ತೈತಿ ಆ ರೂಟ್ದಿಂದ ನೀವು ಇಲ್ಲಿ ಬರ್ಬೋದು ಈ ದೇವಸ್ಥಾನಕ್ಕೆ. ಇಲ್ಲಿ ಮಳೆ ಇರೋದ್ರಿಂದ ರಸ್ತಾ ಒಂದು ಸ್ವಲ್ಪ ಚಲೋ ಇರೋದಿಲ್ಲ. ನಿಮ್ಗೆ ಯಾರಿಗೆ ಪರ್ಫೆಕ್ಟ್ ಗಾಡಿ ಬರ್ತೈತಿ ಅವ್ರಷ್ಟೇ ಗಾಡಿ ತೊಗೊಂಡ ಮ್ಯಾಗ ಹೋಗ್ಬೋದು, ಇಲ್ಲಂದ್ರೆ ಗಾಡಿ ಕೆಳಗೆ ಹಚ್ಚಿ ನಡ್ಕೋತ ಹೋಗ್ಬೋದು. ಈ ದೇವಸ್ಥಾನ ಗುಡ್ಡದ ಮ್ಯಾಗ ಐತಿ. ಈ ದೇವಸ್ಥಾನದಾಗ ಶ್ರಾವಣದಾಗ ಜಾತ್ರೆನೂ ಇರ್ತೈತಿ. ಹಿಂಗಾಗಿ ಎಲ್ಲ ಸೋಮವಾರ ಮ್ಯಾಗ ಬಿಡುವುದಿಲ್ಲ. ಇದು ಮೊದಲನೇ ಸೋಮವಾರ ಐತನಂತಲೇ ಶ್ರಾವಣ ಮೊದಲನೇ ಸೋಮವಾರ ಇರೋದ್ರಿಂದ ಅಷ್ಟ ಮ್ಯಾಗ ಗಾಡಿಗಳು ಹೊಂಟವು. ಇಲ್ಲಂದ್ರೆ ಕೆಳಗೆ ಬ್ಯಾರಿಗೇಟ್ ಹಚ್ಚಿ ಗಾಡಿ ಅಲ್ಲೇ ಸ್ಟಾಪ್ ಮಾಡತ್ತಾರು. ಅಲ್ಲೇ ಪಾರ್ಕಿಂಗ್ ಮಾಡಿ ಮ್ಯಾಗ ನಡ್ಕೋತ ಬರೋದು ಇರ್ತೈತಿ. ನೋಡ್ರಿ ಹೆಂಗೆ ನಡ್ಕೋತ ಹೊಂಟಾರತ್ತ ಹೇಳಿ. ಕಾರ್ ಗಾಡಿ ಕೆಳಗೆ ಹಚ್ಚಿ ಇವ್ರ ನಡ್ಕೋತ ಹೊಂಟಾರು. ವ್ಯೂ ಹೆಂಗೆ ಕಾಣಾಕ್ತೈತೆ ಅಂತ ನೋಡ್ರಿ. ಎಲ್ಲ ಕಡೆ ಹಚ್ಚ ಹಸಿರು ಐತಿ. ಈ ಮಾನ್ಸೂನ್ ಟೈಮ್ದಾಗಂತೂ ನಿಮ್ಗೆ ಎಲ್ಲ ಕಡೆ ವ್ಯೂ ನೋಡಕ ಗ್ರೀನರಿ ಅಷ್ಟ ಚಂದ ಇರ್ತೈತಿ. ನೋಡ್ರಿ ಹೆಂಗೆ ಕಾಣಕತ್ತೈತೆ ಅಂತ ಹೇಳಿ. ಈ ದೇವಸ್ಥಾನ ಕುಟ್ಗೋಳಿ ಊರಾಗ ಬರ್ತೈತಿ. ಊರದಿಂದ ಒಂದು 2ರಿಂದ 3 ಕಿಲೋಮೀಟ್ರ್ ಆಗ್ತೈತಿ. ನಾವು ಯಾವ ರೂಟ್ದಿಂದ ಬಂದರೂ ಆ ಕಡೆ ಆ ಊರ ಮ್ಯಾಗಿಂದ ಬರಬೇಕು. ನೋಡ್ರಿ, ಈಗ ದೇವಸ್ಥಾನಕ್ಕೆ ಬಂದೆವು. ಹಿಂಗೆ ಫಸ್ಟ್ ಎಂಟ್ರಿ ಆದ ಕೂಡಲೇ ಸ್ಟೆಪ್ಸ್ ಅದಾವು. ಸ್ಟೆಪ್ಸ್ ಎಲ್ಲ ಏರ್ಕೊಂಡು ಹೋಗಬೇಕು. ಹಿಂಗೆ ಏರಿ ಹೋದ ಕೂಡಲೇ ಶ್ರೀ ಕ್ಷೇತ್ರ ಗಿರ್ಲಿಂಗ ದೇವಸ್ಥಾನ ಅಂತ ಹೇಳಿ ಫಸ್ಟ್ ಬೋರ್ಡ್ ಐತಿ ಹೊರಗೆ ದೇವ್ರದ. ಅದಾದ ಕೂಡಲೇ ಒಳಗೆ ಎಂಟ್ರಿ ಆದ ಕೂಡಲೇ ನೋಡ್ರಿ, ಇಲ್ಲೆಲ್ಲ ದೇವ್ರೈತಿ. ದೇವ್ರ ಮೂರ್ತಿ ಅದು ಮಾಡ್ಯಾರು. ಇದು ಶನಿದೇವರ ಮೂರ್ತಿ ಐತಿ ನೋಡ್ರಿ. ಫಸ್ಟ್ ಎಂಟ್ರಿ ಆದ ಕೂಡಲೇ ಇದನ್ನ ಈಗ ಕಟ್ಟ್ಯಾರು. ಈಗ 1ರಿಂದ 2 ವರ್ಷ ಆಯಿತು ಎಲ್ಲ ಕಟ್ಟಿ. ನೋಡ್ರಿ, ಈಗ ಮೇನ್ ದೇವ್ರ ಗರ್ಭಗುಡಿ ಒಳಗೆ ಎಂಟ್ರಿ ಆಗೋದೈತಿ. ಹಿಂಗೆ ಗಿರ್ಲಿಂಗ ದೇವಸ್ಥಾನ ಒಳಗೆ ಹೊರಗೆಲ್ಲ ಹಿಂಗೆ ಮ್ಯಾಗ ತೆಂಗಿನಕಾಯಿ ಕಟ್ಟ್ಯಾರು. ಇದು ನೋಡ್ರಿ ದೇವ್ರ.
ಹಿಂಗೆ ದೇವ್ರ ಗುಡಿ ಸುತ್ತೂರಿಗೆ ಎಲ್ಲ ಮೂರ್ತಿ ಅದಾವು. ಈಗ ಒಳಗೆ ಎಂಟ್ರಿ ಆದ ಕೂಡಲೇ ಹೆಂಗೆ ಕಾಣಾಕ್ತೈತಿ ನೋಡ್ರಿ. ಇಲ್ಲಿ ಒಳಗೆ ಹೋದ ಕೂಡಲೇ ನೋಡ್ರಿ, ಇದ ಎಷ್ಟು ಚಂದ ಐತಿ ಅಂತ ಹೇಳಿ ಪಾಪು ದೇವ್ರ ಕರ್ಕೊಂಬಂದಿದ್ರು. ಈಗ ನಮ್ಮ ಯಜಮಾನ್ರು ನೋಡ್ರಿ ಉದ್ಕಡ್ಡಿ ಬೆಳಗಾಕತ್ತಾರು, ಬೆಳಿಗ್ಗೆ ಅಲ್ಲೇ ಹಚ್ಚಾಕತ್ತಾರು ನೋಡ್ರಿ. ದೇವ್ರಿಗೆ ಬಂದ ಈ ಗಿರ್ಲಿಂಗ ದೇವಸ್ಥಾನಕ್ಕೆ ಜೂನಾ ಪನ್ನಾಳ ಅಂತ ಹೇಳಿ ಕರೀತಾರು. ಇದು ಮಹಾರಾಷ್ಟ್ರದಾಗ ಬರ್ತೈತಿ. ನಾವು ಬೆಳಿಗ್ಗೆ 7 ಗಂಟೆಗಂದ್ರೆ 7ರಿಂದ 7:30 ತನಕ ಇಲ್ಲಿ ಹೋಗಿದ್ದೆವು. ಆದ್ರೂ ನೋಡ್ರಿ ಎಷ್ಟು ಲೌಕರ ಎಲ್ಲ ದೇವ್ರ ಎಲ್ಲ ರೆಡಿ ಮಾಡಿದ್ರು. ಎಲ್ಲ ದೇವಸ್ಥಾನದ ಒಳಗಿಂದ ಮುಗಿಸಿ ಹೊರಗೆ ಬಂದ ಕೂಡಲೇ ಹಿಂಗೆ ಒಂದು ಇಲ್ಲಿ 2ರಿಂದ 3 ಗುಹೆ ಅದಾವು. ಇಲ್ಲಿ ನೋಡ್ರಿ ಶಿವಲಿಂಗ ಮೂರ್ತಿ ಐತಿ. ಇಲ್ಲಿ ನೋಡ್ರಿ ಒಂದು ಸಣ್ಣ ತೊಟ್ಲ ಕಟ್ಟ್ಯಾರು. ಇದನ್ನು ಪೂಜೆ ಮಾಡಿ ಬರಬೇಕು. ಇಲ್ಲಿ ನೋಡ್ರಿ ನನ್ನ ಮಗಳ ಮತ್ತು ನಮ್ಮ ಯಜಮಾನ್ರು ನಿಂತಾರು, ಹಾಯ್ ಮಾಡತ್ತಾರು ನೋಡ್ರಿ. ಇಲ್ಲಿ ಮಾರ್ನಿಂಗ ಪ್ರಸಾದ ಇರ್ತೈತಿ, ಯಾರು ಊಟ ಮಾಡೋರಿಗೆ ಅಡ್ಗೆನೂ ಮಾಡ್ಕೊಂಬಂದಿರ್ತಾರೋ. ಮತ್ತು ಇವತ್ತು ಎಲ್ಲಾರ್ದು ಉಪವಾಸ ಇರ್ತೈತಿ ಅಂತ ಹೇಳಿ ಬಗರು ಸಾಬುದಾನಿ ಕಿಚಡಿನೂ ಮಾಡ್ಕೊಂಬಂದಿರ್ತಾರೋ. ನಿಮ್ಗೆ ಯಾವ್ದು ಬೇಕು ಅದನ್ನು ನೀವು ತೊಗೋಬಹುದು. ನೋಡ್ರಿ ಈ ಕಡೆ ಎಲ್ಲ ಗ್ರೀನರಿ ಹೆಂಗೈತೆ ಅಂತ ಹೇಳಿ. ಮ್ಯಾಗ ಏರಿ ಹೋಗಕ್ಕೆ ಸ್ಟೆಪ್ಸು ಅದಾವ ಅಲ್ಲಿ. ಮ್ಯಾಗ ಹೋಗಿ ಗುಡ್ಡದ ಮ್ಯಾಗ ನಿಂತ ಎಲ್ಲ ಕೆಳಗಿಂದೆಲ್ಲ ಕಾಣ್ತೈತಿ. ಆದ್ರೆ ನಾವೇನು ಮ್ಯಾಗ ಹೋಗಿಲ್ಲ. ಇಲ್ಲಿ ನೋಡ್ರಿ ಮತ್ತೊಂದು ಗುಹೆ ಕತೆ ಐತಿ. ಇದಕ್ಕೆ ಗುಫಾ ಆತಾರು. ಇಲ್ಲಿ ಮಹಾರಾಜರು ಇರೋ ಸ್ಥಳ ಐತಿ. ಈಗೇನ ದೇವ್ರ ಪೂಜೆ ಎಲ್ಲ ಮಾಡ್ತಾರೋ ಅವ್ರ, ಇಲ್ಲೇ ಧ್ಯಾನ ಎಲ್ಲ ಮಾಡ್ತಾರೋ. ಎಷ್ಟು ಹೇಳ್ಕೊತ ನಾನು ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತಾನು ನೋಡ್ರಿ. ನಾವು
गाडीवर बसूनच काढून घेणार.
Thank you for watching.